ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಗುಡದನಾಳನಲ್ಲಿ ನಡೆಯುವ ಅಕ್ಕಲಕೋಟೆ ಶ್ರೀ ರೇವಣಸಿದ್ಧ ಶಿವಶರಣ ಮಹಾಸ್ವಾಮಿಗಳವರ ನಲವತ್ನಾಲ್ಕನೆಯ ಮತ್ತು ಬ್ರಹ್ಮಲೀಲ ಶ್ರೀ ಸದ್ಗುರು ಚಿಕ್ಕ ರೇವಣಸಿದ್ಧ ಶಿವಶರಣ ಮಹಾಸ್ವಾಮಿಗಳ ಜಾತ್ರಾ ಮಹೋತ್ಸವ ಹಾಗೂ ಸಾಮೂಹಿಕ ವಿವಾಹಗಳು ಬ್ರಹ್ಮನಿಷ್ಠ ಶ್ರೀ ಸದ್ಗುರು ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಚಿದಂಬರ ಆಶ್ರಮ ಬೀದರ್ ಇವರ ಸಾನ್ನಿಧ್ಯದಲ್ಲಿ ನಡೆಯುವುದು. ಅಮರೇಶ್ವರ ಗುರು ಅಭಿನವ ಗಜದಂಡ ಶಿವಯೋಗಿಗಳು ತೋಪಿನಕಟ್ಟೆ ಬ್ರಹ್ಮನ್ಮಠ ದೇವರ ಭೂಪರು ಇವರ ಅಮೃತ ಹಸ್ತದಿಂದ ಧ್ವಜಾರೋಹಣ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಮುರುಘೇಂದ್ರ ಶಿವಯೋಗಿಗಳು, ಅಡವಿಲಿಂಗ ಮಹಾರಾಜರು, ರೇವಣ ಸಿದ್ಧ ಶಿವ ಶರಣರು, ಸಿದ್ಧಲಿಂಗ ಮಹಾಸ್ವಾಮಿಗಳು, ಸಿದ್ಧಾರೂಢ ಶಿವಶರಣರು ಮತ್ತು ಯಂಕೋಬ ಗುಡ್ದನಾಳ, ಅಮರೇಶ್ ಜೆಕೆ, ಗುಂಡಪ್ಪ ದ್ಯಾವಪುರ, ಯಂಕನಗೌಡ ಪೊಲೀಸ್ ಪಾಟೀಲ್ ಹಾಗೂ ಹಿರಿಯ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿಗಾರ ಬಿ ಚಂದ್ರಕಾಂತ್ ಅಂಗಡಿ, KishkindhaTv, ಲಿಂಗಸಗೂರು.